ಮನೆ ನಿರ್ಮಾಣಕ್ಕೆ ಸಂಬಂಧಿಸಿ ನಮ್ಮ ಎಕ್ಸ್ಪರ್ಟ್ಸ್ನಿಂದ ಸಲಹೆ ಪಡೆಯಲು ಕಾಮೆಂಟ್ಸ್ ಬಾಕ್ಸ್ನಲ್ಲಿ ನಿಮ್ಮ ಪ್ರಶ್ನೆಗಳನ್ನು ಕೇಳಿ ಮತ್ತು ಮನೆ ನಿರ್ಮಾಣಕ್ಕೆ ಸಂಬಂಧಿಸಿದ ಅಪ್ಡೇಟ್ಸ್ ಪಡೆಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ನ ಮೇಲೆ ಕ್ಲಿಕ್ ಮಾಡಿ. ನಮ್ಮ ದೇಶದಲ್ಲಿ ಅನೇಕ ನೆರೆಪೀಡಿತ ಪ್ರದೇಶಗಳಿವೆ. ಸಾಮಾನ್ಯವಾಗಿ ಮಳೆಗಾಲದಲ್ಲಿ ಅನೇಕ ಮನೆಗಳಲ್ಲಿ ನೀರು ನುಗ್ಗಿ ಪ್ರವಾಹದ ಪರಿಸ್ಥಿತಿ ಎದುರಾಗುತ್ತೆ. ಹಾಗಾದ್ರೆ ಬನ್ನಿ, ಮಳೆಗಾಲದಲ್ಲಿ ನಿಮ್ಮ ಮನೆಯನ್ನ ಹೇಗೆ ಸುರಕ್ಷಿತವಾಗಿರಿಸಬಹುದು ಅಂತ ತಿಳಿಯೋಣ. ಪ್ರವಾಹ ಪೀಡಿತ ಪ್ರದೇಶದಲ್ಲಿ ಮನೆಯನ್ನು ಕಟ್ಟುವಾಗ ಮನೆಯು ಭೂಮಿ ಮಟ್ಟದಿಂದ ಎತ್ತರದಲ್ಲಿರಬೇಕು. ಪ್ಲಿಂಟ್ ಲೆವೆಲ್ನ ಎತ್ತರ ಹೆಚ್ಚಾಗಿರುವಂತೆ ನೋಡಿಕೊಳ್ಬೇಕು. ಪ್ರವಾಹ ನಿರೋಧಕ ಸಾಮಗ್ರಿಗಳನ್ನು ಉಪಯೋಗಿಸಿ ಅದರಿಂದ ಯಾವುದೇ ರೀತಿಯ ಅಪಾಯವಿಲ್ಲದೆ ಕನಿಷ್ಠ ಪಕ್ಷ ಎಪ್ಪತ್ತೆರಡು ಗಂಟೆಗಳು ಮಳೆ ನೀರಿನಲ್ಲಿ ಇದ್ದರೂ ಕೂಡ ಸುರಕ್ಷಿತವಾಗಿರುವಂತೆ ನೋಡಿಕೊಳ್ಳಬೇಕು. ಮನೆಯ ಸುತ್ತಲೂ ಗಟ್ಟಿಮುಟ್ಟಾದ ಮತ್ತು ಪ್ರವಾಹವನ್ನು ತಡೆಯುವ ಗೋಡೆಯನ್ನು ನಿರ್ಮಿಸಿ. ಕೋಟಿಂಗ್ಸ್, ಸೀಲಿಂಗ್ಸ್ ಅಥವಾ ನೀವು ಅಲ್ಟ್ರಾಟೆಕ್ನ ವಾಟರ್ ಪ್ರೂಫಿಂಗ್ ಏಜೆಂಟ್ಗಳನ್ನು ಸಹ ಬಳಸಬಹುದು. ಇಂತಹ ಪ್ರದೇಶಗಳಲ್ಲಿ ಫ್ಲೋರಿಂಗ್ ತುಂಬಾ ಗಟ್ಟಿಯಾಗಿರಬೇಕು. ಮಾರ್ಬಲ್ ಅಥವಾ ಗ್ರಾನೈಟ್ ಇಂದ ಮಾಡಿಸಿ. ವುಡನ್ ಫ್ಲೋರಿಂಗ್ ಇದ್ದರೆ ನೀರು ಅದನ್ನ ಸುಲಭವಾಗಿ ಹಾಳು ಮಾಡುತ್ತೆ. ಸ್ವಿಚ್ ಬೋರ್ಡ್ಗಳಿಂದ ಮಳೆ ನೀರು ಒಳಗೆ ಬರುವ ಸಾಧ್ಯತೆ ಇರುತ್ತೆ. ಆದ್ದರಿಂದ ನೀವೇನ್ ಮಾಡಬೇಕು ಅಂದ್ರೆ ಎಲ್ಲ ಪವರ್ ಔಟ್ಲೆಟ್ಸ್ ಅನ್ನ ಸ್ವಲ್ಪ ಎತ್ತರದಲ್ಲೇ ಮಾಡಿಸಿ. ಈ ಮಾತುಗಳನ್ನೆಲ್ಲ ನೀವು ನೆನಪಲ್ಲಿಟ್ಕೋಬೇಕು. ಇದು ನಿಮ್ಮ ಮನೆಯನ್ನು ಪ್ರವಾಹದ ವಿರುದ್ಧ ರಕ್ಷಣೆ ನೀಡುತ್ತದೆ. ಇದಕ್ಕೆ ಸಂಬಂಧಿಸಿದಂತೆ ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ ನಾವು ಕೊಟ್ಟಿರುವಂತಹ ಕೆಳಗಿನ ಕಮೆಂಟ್ ಸೆಕ್ಷನ್ನಲ್ಲಿ ಬರೆಯಿರಿ. ನೋಡ್ತಾ ಇರಿ ಮನೆಯ ಮಾತು ಅಲ್ಟ್ರಾಟೆಕ್ನ ಜೊತೆ.